ಒಡೆದ ಹೃದಯದ ಒಡೆಯ ವಾದಿರಾಜ್. ಸ್ವಂತದ್ದೊಂದು ಮನೆಯಿಲ್ಲ, ಓಡಾಡಲು ಕಾರಿಲ್ಲ, ಹೊಟ್ಟೆಪಾಡಿಗೊಂದು ಉದ್ಯೋಗವಿಲ್ಲ. ವರ್ಷಾನುಗಟ್ಟಲೆಯಿಂದ ಕನ್ನಡದ ಜನತೆಯನ್ನು ನಗಿಸುತ್ತಿದ್ದ ಈ ನಗೆಗಾರನ ಮುಖದಲ್ಲೊಂದು ನಗೆಯೂ ಇಲ್ಲ. ಭೂಮಿಯ ಮೇಲ್ಗಡೆ ಐದಡಿ, ಭೂಮಿಯ ಕೆಳಗಡೆ ನೂರಡಿ ಎತ್ತರವಿರುವ ಈ ಸಾಧಕನ ಹೆಸರು ವಾದಿರಾಜ್. ಚಿತ್ರರಂಗಕ್ಕೆ ಸಂಬಂಧಿಸಿದಂತೆ ಆದಿರಾಜ್ ಎಂದು ಬೇಕಾದರೂ ಕರೆಯಬಹುದು. ಇಂಥ ವಾದಿರಾಜ್ ಬದುಕಿದ್ದಾಗ ಎಂಟು ಕೋಟಿ ವೆಚ್ಚದಲ್ಲಿ ಕಾರ್ಟೂನ್ ಚಿತ್ರವೊಂದನ್ನು ನಿರ್ಮಾಣ ಮಾಡುವ ಕನಸಿತ್ತು. ಇದರ ಖ್ಯಾತಿ ಕನಿಷ್ಠವೆಂದರೂ ನೂರು ವರ್ಷಗಳ ಕಾಲ ಬಾಳಬೇಕೆನ್ನುವ ಆಸೆಯೂ ಇತ್ತು. ಕೂಸು ಹುಟ್ಟುವ ಮೊದಲೇ ನಾಮಕರಣವೂ ಆಗಿತ್ತು, ಸಸ್ಯ ಶ್ಯಾಮಲ ಮಾತರಂ. ಆದರೆ ತಮ್ಮೊಳಗಿನ ಕನಸುಗಳೆಲ್ಲವನ್ನೂ ಬದಿಗಿಟ್ಟು ಕಾಣದ ಊರಿಗೆ ಹೊರಟೇ ಬಿಟ್ಟರು ವಾದಿರಾಜ್. ಸಾವಿರದ ಒಂಬೈನೂರ ಇಪ್ಪತ್ತೇಳರ ಜನವರಿ ಮೂರರಂದು ಉಡುಪಿ ಸಮೀಪದ ಫಣಿಯಾಡಿಯಲ್ಲಿ ಜನಿಸಿದ ವಾದಿರಾಜ್ ಅವರ ತಂದೆಯ ಹೆಸರು ಶ್ರೀನಿವಾಸ್ ಫಣಿಯಾಡಿ. ಸ್ವಾತಂತ್ರ್ಯ ಹೋರಾಟಗಾರರು. ಹಿಂದಿ ರಾಷ್ಟ್ರಭಾಷಾ ಪದವಿ ಗಳಿಸಿದ ವಾದಿರಾಜ್ ಸ್ವಲ್ಪ ಕಾಲ ಮದ್ರಾಸಿನ ಹಿಂದಿ ಪ್ರಚಾರ ಸಭಾದಲ್ಲಿ ಉದ್ಯೋಗಿಯಾಗಿದ್ದರು. ಜೊತೆಗೆ ತಮಿಳು ಹವ್ಯಾಸಿ ರಂಗಭೂಮಿಯಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿದ್ದರು. ಇಷ್ಟೇ ಅಲ್ಲ, ವೈರಮಾಲೆ ಎಂಬ ತಮಿಳು ಚಿತ್ರದಲ್ಲಿ ನಟಿಸಿದ್ದರೂ ಕೂಡ. ಮುಂದೆ ತಾವೇ ಸ್ವತಃ ಕಥೆ, ಚಿತ್ರಕಥೆ ಬರೆದು ನಂದಾದೀಪ ಎಂಬ ಹೆಸರಿನ ಸಿನಿಮಾದ ಸ್ಕ್ರಿಪ್ಟ್ ಸಿದ್ಧಪಡಿಸಿದರು. ಈ ಸಿನಿಮಾವನ್ನು ಎಂಆರ್ ವಿಠಲ ಅವರ ಕೈಲಿ ನಿರ್ದೇಶಿಸಿದ್ದರು. ತಾವು ನಿರ್ಮಾಪಕರಾಗಿ ಉಳಿದಿದ್ದರು. ವಿಶೇಷವೆಂದರೆ ಈ ಚಿತ್ರ ರಾಷ್ಟ್ರ ಪ್ರಶಸ್ತಿ ಪಡೆಯಿತು. ಮುಂದೆ ಗುಜರಾತಿ ಭಾಷೆಗೆ ರೀಮೇಕ್ ಕೂಡ ಆಯಿತು. ನಾಂದಿ, ಪ್ರೇಮಕ್ಕೂ ಪರ್ಮಿಟ್ಟೆ, ನಮ್ಮ ಮಕ್ಕಳು, ನಾ ಮೆಚ್ಚಿದ ಹುಡುಗ, ಸೀತಾ, ನನ್ನಮ್ಮನ ಸೊಸೆ ಮೊದಲಾದ ಚಿತ್ರಗಳನ್ನು ನಿರ್ಮಿಸಿದ ವಾದಿರಾಜ್ ಸೀತಾ ಚಿತ್ರವನ್ನು ತಾವೇ ನಿರ್ದೇಶಿಸಿದರು. ಇವರು ನಿರ್ದೇಶಿಸಿದ ದಂಗೆಯೆದ್ದ ಮಕ್ಕಳು ಚಿತ್ರಕ್ಕೆ ರಾಷ್ಟ್ರ ಪ್ರಶಸ್ತಿ ಬಂತು. ಕಾಕನಕೋಟೆ ಚಿತ್ರದ ನಿರ್ಮಾಣದಲ್ಲಿ ಪಾಲ್ಗೊಂಡಿದ್ದ ವಾದಿರಾಜ್ ಇನ್ನೊಂದು ಮುಖ ಎಂಬ ಹೆಸರಿನ ಮಕ್ಕಳ ಚಿತ್ರವನ್ನು ನಿರ್ದೇಶಿಸಿದರು. ಇವಿಷ್ಟು ಈ ಐದಡಿ ಎತ್ತರದ ಮನುಷ್ಯನ ಸಾಹಸದ ಕಥೆ. ರಾಜ್ಕುಮಾರ್ ಅಭಿನಯದ ಅದೇ ಕಣ್ಣು ಚಿತ್ರವನ್ನು ನಿರ್ಮಿಸಿದ್ದೇ ಎಡವಟ್ಟಾಗಿ ಹೋಯಿತು. ಇದು ಅಣ್ಣಾವರು ನಟಿಸಿದ ಚಿತ್ರ ಎನ್ನುವ ಕನಿಷ್ಠ ಗೌರವವನ್ನು ಕೊಡದೆ ಪ್ರೇಕ್ಷಕ ಮಹಾಪ್ರಭು ತಿರಸ್ಕರಿಸಿಬಿಟ್ಟ. ಅಲ್ಲಿಗೆ ವಾದಿರಾಜ್ ಅವರ ಸಾಹಸದ ಜರ್ನಿಗೆ ಕೊನೆಯ ಮೊಳೆ ಹೊಡೆದಂತಾಯಿತು. ವಾದಿರಾಜ್ ಅವರು ಚಿತ್ರನಟಿ ಹರಿಣಿಯವರ ಸೋದರ, ಮತ್ತೊಬ್ಬ ನಿರ್ಮಾಪಕ ಜವಾಹರ್ ಅವರ ಸೋದರನೂ ಹೌದು. ಕನ್ನಡ ಚಿತ್ರರಂಗದಲ್ಲಿ ವಾದಿರಾಜ್ ಜವಾಹರ್ ಜೋಡಿ ಅಂದರೆ ಸುಪ್ರಸಿದ್ಧ. ವಾದಿರಾಜ್ ಅವರ ಬಗ್ಗೆ ಕನ್ನಡದ ವರನಟ ರಾಜ್ಕುಮಾರ್ ಆಡಿರುವ ಮಾತುಗಳ ಸಾರ ಇಲ್ಲಿದೆ. ಹಳಬರಿಗೆ ಹಿರಿಯರಾಗಿ, ಹೊಸಬರಿಗೆ ಕಿರಿಯರಾಗಿದ್ದ ಪುಣ್ಯಾತ್ಮರಿವರು. ನಿಷ್ಠಾವಂತ, ಸರಳ, ಸಹೃದಯಿ, ಎಂದೂ ಯಾವುದೇ ಸಂದರ್ಭದಲ್ಲೂ ಕೋಪ ಮಾಡಿಕೊಂಡವರಲ್ಲ. ಸಜ್ಜನಿಕೆಯ ವ್ಯಕ್ತಿ. ನಾವು ಅವರ ಜೊತೆ ಸಾಕಷ್ಟು ಚಿತ್ರಗಳಲ್ಲಿ ನಟಿಸಿದ್ದೇವೆ. ಅದೇ ಕಣ್ಣು ಎಂಬ ಚಿತ್ರದಲ್ಲೂ ನಾನು ನಟಿಸಿದ್ದೇನೆ. ಅದೊಂದು ಜಮಾನ. ರಾಜ್ಕುಮಾರ್ ಹೇಳಿರುವ ಈ ಮಾತುಗಳು ಮಾರ್ಮಿಕ ಎನ್ನುವುದನ್ನು ಮರೆಯುವಂತಿಲ್ಲ.
ವಾದಿರಾಜ್ ಆಗಲೇ ಕಾಯಿಲೆಯಿಂದ ಬಳಲುತ್ತಿದ್ದರು. ಹೃದ್ರೋಗವೂ ಇತ್ತೆನ್ನಿ. ಆದರೆ ಯಾರಿಗೂ ಹೊರೆಯಾಗದಂತೆ ಬದುಕುವುದನ್ನು ರೂಢಿಸಿಕೊಂಡಿದ್ದ ವಾದಿರಾಜ್ ಅನಿವಾರ್ಯವಾಗಿ ತಮ್ಮ ಬದುಕನ್ನು ಸೋದರ ಜವಾಹರ್ ಸಂಪಾದನೆಗೆ ಒಪ್ಪಿಸಿಕೊಂಡಿದ್ದರು. ಸಂಪಾದನೆ ಇಲ್ಲದೆ ದಶಕಗಳ ಕಾಲ ಬದುಕಿದ ಜೀವವಿದು. ಎರಡು ಹೊತ್ತು ಊಟ, ಒಂದು ಹೊತ್ತು ತಿಂಡಿ, ಇಷ್ಟೇ ಆಹಾರ. ಉಳಿದಂತೆ ನೀರು ಕುಡಿದು ಹಸಿವು ಇಂಗಿಸಿಕೊಳ್ಳುತ್ತಿದ್ದ ದಿನಗಳೂ ಇದ್ದವು. ಮನೆಯ ಬಾಡಿಗೆಯನ್ನು ಯಾರು ಕೊಡುತ್ತಿದ್ದರು? ಓಡಾಡಲು ಆಟೋ. ಒಮ್ಮೊಮ್ಮೆ ಅವರಿವರು ಪ್ರೀತಿಯಿಂದ ಕರೆಯುವ ಸಭೆ ಸಮಾರಂಭಗಳಿಗೆ ಹೊರಟು ಆಟೋ ಬಾಡಿಗೆಗೆ ದುಡ್ಡಿಲ್ಲದೆ ಮೈಲುಗಟ್ಟಲೆ ನಡೆದುಕೊಂಡು ಹೋದದ್ದೂ ಇದೆ. ಆವಾಗಲೆಲ್ಲ ತಲೆಗೆ ಬೈರಾಸು ಸುತ್ತಿಕೊಂಡು ಅಭಿಮಾನಿಗಳಿಂದ ರಕ್ಷಣೆ ಪಡೆದುಕೊಳ್ಳುತ್ತಿದ್ದರು. ಇದು ಅದೇ ಕಣ್ಣು ಚಿತ್ರಕ್ಕೆ ಸಂಬಂಧಿಸಿದ ಘಟನೆ. ವಾದಿರಾಜ್ ಅವರ ಬದುಕನ್ನು ಬರ್ಬಾದ್ ಮಾಡಿದ ಚಿತ್ರವಿದು. ವೃತ್ತಿ ಬದುಕಿನ ಸಂಪಾದನೆಯೆಲ್ಲವನ್ನು ಸುರಿದು ನಿರ್ಮಿಸಿದ ಈ ಚಿತ್ರ ಶೋಚನೀಯ ಸೋಲು ಕಂಡ ನಂತರ ಸಾಲದ ಶೂಲಕ್ಕೇರಿದರು ವಾದಿರಾಜ್. ಮತ್ತೆ ದುರಾದೃಷ್ಟ ವಕ್ಕರಿಸಿತು. ಸಾಲ ತೀರಿಸುವುದು ಈ ವ್ಯಕ್ತಿಯಿಂದ ಸಾಧ್ಯವಿಲ್ಲ ಎನ್ನುವ ನಿಲುವಿಗೆ ಬಂದ ಬ್ಯಾಂಕ್ ವಾದಿರಾಜ್ ಅವರಿಗೆ ಸಿಕ್ಕ ಪ್ರಶಸ್ತಿಯ ಉಡುಗೊರೆಯಾದ ಸೈಟಿಗೆ ಕೈ ಹಾಕಿತು. ಅಲ್ಲಿಗೆ ಸ್ವಂತದ್ದೊಂದು ಗುಡಿಸಲು ಕಟ್ಟುವ ಕನಸು ನುಚ್ಚು ನೂರಾಯಿತು. ಮೊದಲ ಅಟ್ಯಾಕ್ ಆದದ್ದೇ ಆಗ. ಮುಂದಿನ ಅಟ್ಯಾಕ್ ಬದುಕನ್ನೇ ನುಂಗಿ ನೀರು ಕುಡಿಯಿತು.